ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಸರ್, ಸರ್, ಒಂಚೂರು ಜಾಗ ಕೊಡಿ ಸರ್.
ಇಲ್ಲ, ಮೇಲ್ಗಡೆ ಹಂಚಿದೆಯಲ್ಲ.
ಪ್ರತಿಯೊಬ್ಬರು ಸಹ ಸಲ್ಯೂಟ್ ಮಾಡಬೇಕು. ನಂತರ ರಾಷ್ಟ್ರಗೀತೆ ಆಗುತ್ತೆ. ರಾಷ್ಟ್ರಗೀತೆ ಆದಮೇಲೆ
Group attention. Group stand at ease. Group attention. Group stand at ease. Good morning, ma'am. Wish you happy Independence Day. Please start the flag.
है, सब होवे प्रण पूर्ण हमारा, झंडा ऊंचा रहे हमारा, विजयी विश्व तिरंगा प्यारा, झंडा ऊंचा रहे हमारा।
ಶಾಲೆಯ ಧ್ವಜಾರೋಹಣವನ್ನ ಮಾಡಿದಂತಹ ನಮ್ಮ ನಂಜನಗೂಡಿನ ಕೌನ್ಸಿಲರ್ ಆದಂತಹ ಶ್ವೇತಲಕ್ಷ್ಮಿ ಮೇಡಮ್ ಇವತ್ತು ಧ್ವಜಾರೋಹಣ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಾರೆ. ಈ ಸಭೆಯನ್ನ ಕುರಿತು ಒಂದೆರಡು ಮಾತುಗಳನ್ನಾಡಬೇಕು ಅಂತ ಅವರಲ್ಲಿ
ಎಲ್ಲರಿಗೂ ಗೊತ್ತಿರೋದೆ, ಸ್ವಾತಂತ್ರ್ಯ ನಾವು ಎಷ್ಟು ಕಷ್ಟಪಟ್ಟು ತ್ಯಾಗ ಬಲಿದಾನದ ಹೋರಾಟದ ಫಲವಾಗಿ ಈ ಸ್ವಾತಂತ್ರ್ಯವನ್ನು ಪಡೆದಿದ್ದೀವಿ ನಾವು. ನಾವು ಈ ಸಮಯದಲ್ಲಿ ಎಲ್ಲ ಮಹನೀಯರನ್ನು ನೆನೆಸ್ಕೋಬೇಕು, ಅವರಂತೆ ನಡಿಬೇಕು ಅನ್ನೋದು ನಮ್ಮ ಎಲ್ಲರ ಜವಾಬ್ದಾರಿ ಮತ್ತು ಹೊಣೆಯಾಗಿದೆ. ಈ ನಮ್ಮ ಮಕ್ಕಳು ಅವರ ನಡೆಸಿಕೊಟ್ಟ ದಾರಿಯಲ್ಲಿ ನೀವು ಅವರ ಶಿಸ್ತು, ಅವರ ದಕ್ಷತೆ, ಧ್ವಜಾರೋಹಣ ಮಾಡಿಕೊಟ್ಟ, ಅವಕಾಶ ಮಾಡಿಕೊಟ್ಟ ನೀಲಕಂಠೇಶ್ವರ ಶಿಕ್ಷಣ ಸಂಸ್ಥೆಗೆ ಹಾಗೂ ಶಿಕ್ಷಕ ವೃಂದದವರಿಗೆ ಹಾಗೂ ಅಧಿಕ ವರ್ಗದವರಿಗೆ, ಆಡಳಿತ ಮಂಡಳಿಗೆ ಹಾಗೂ ಸಿಬ್ಬಂದಿಯವರಿಗೆ ಎಲ್ಲರಿಗೂ ನನ್ನ ತುಂಬು ಹೃದಯ ಧನ್ಯವಾದಗಳನ್ನ ತಿಳಿಸ್ತೀನಿ. ವಂದನೆ.